ಅಲ್ಲಮ್ಮ, ಈಗ
ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಶಾಲೆ ಶಿಕ್ಷಕರನ್ನ ಜಾತಿ ಸಮೀಕ್ಷೆ ಮಾಡಕ ಹಾಕಿದ್ದಾರೆ,
ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕೊಂಡಳ್ಳಿ. ಒಳ ಮೀಸಲಾತಿ ಜಾತಿ ಸಮೀಕ್ಷೆಗೆ ವರದಿ ತಯಾರಿಸಲು ಅಧಿಕಾರಿಗಳು ತಮ್ಮ ಮನೆ ಬಳಿ ಬಂದಾಗ ನೈಜ ವರದಿ ನೀಡಿ ತಮ್ಮ ಹಕ್ಕು ಪಡೆಯಿರಿ ಎಂದು ಮಾದಿಗ ಜಿಲ್ಲಾ ಮಾದಿಗ ಮಹಾಸಭಾದ ಜಿಲ್ಲಾ ಉಪಾಧ್ಯಕ್ಷರಾದ ಹಾಗೂ ಅಂಬೇಡ್ಕರ್ ಪುತ್ಥಳಿ ಸಮಿತಿ ಅಧ್ಯಕ್ಷ ಪೂಜಾರ್ ಸಿದ್ದಪ್ಪ ಜಗಳೂರು ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಮಾದಿಗ ಸಮುದಾಯದ ಕೇರಿಗಳಲ್ಲಿ ಜಾಗೃತಿ ಮೂಡಿಸಿದರು. ಸಮೀಕ್ಷೆ ವೇಳೆ ಎಸ್ಸಿ ಜಾತಿ ಅಲ್ಲದವರು ಬೇಡ ಜಂಗಮರ ಹೆಸರಿನಲ್ಲಿ ಎಸ್ಸಿ ಜಾತಿ ಕಾಲಂನಲ್ಲಿ ಎಸ್ಸಿ ಎಂದು ನಮೂದಿಸಿ ಎಂದು ಅಧಿಕಾರಿಗಳಿಗೆ ಸಮೀಕ್ಷೆ ವೇಳೆ ಒತ್ತಡ ತರುತ್ತಿರುವುದು ಸರಿಯಲ್ಲ.
ತಿಳಿಸ್ಬೇಕು. ಹಾ, ನೀವು ಕೂಡ ಮಾದಿ ನಿಮ್ಮ ಭವಿಷ್ಯ ನಿಮ್ಮ ಕೈಯಾಗೈತಿ. ನಾವು ಮಾದಿಗರಂತ ಬರ್ಸಿದ್ರು ಮಾತ್ರ ನಮಗೆ ಇಷ್ಟು ದಿನ ಅನುಭವಿಸಿದ ಕಷ್ಟ ಈಗೇನೋ ಒಂದು ಪರಿಹಾರಕ್ಕೆ ಬಂದಿದೆ. ಬರ್ಸಿದ್ರೆ ಮಾತ್ರ ಇದು ಪರಿಹಾರ ಇರುತ್ತೆ. ನೋಡಿ, ಎಷ್ಟೋ ಜನಕ್ಕೆ ಮನೆ ಇಲ್ಲ, ಮನೆ ಇಲ್ಲ, ಮನೆ ಬೇ ನೋಡಿ, ನಮಗೆ ಬರ್ತಕ್ಕಂಥ ಮನೆ ಬೇರೆ ಜಾತಿಯವ್ರು ಹೆಂಗೆ ಕಬಳಿಸ್ತಾರಂತ ತಮಗೆಲ್ಲ ಗೊತ್ತೈತಿ. ಹಾಂ, ಇಷ್ಟೊಂದು ಜನಸಂಖ್ಯೆ ಇದ್ರು ಕೂಡ ಒಬ್ಬ ಮೆಂಬರ್ ಹಾಕಕ್ಕೆ ಆಗ್ತಿಲ್ಲ. ಇದನ್ನೆಲ್ಲ ನಾವು ಕನ್ಸು ಕಾಣ್ಬೇಕಂದ್ರೆ ಅರವತ್ತೊಂದನೇ ಕಾಲಮ್ನಾಗ ಮಾದಿಗ ಅಂತ ಬರ್ಸ್ಲೇಬೇಕಮ್ಮ. ಯಾ ಇದು ಕ ಎಚ್ ಆಂಜನೇಯವ್ರು ಕಂಡಂಥ ಕನಸು, ಆ ಎಚ್ ಸಿ ಮಹಾದೇವಪ್ಪನವ್ರು ಕಂಡಂಥ ಕನಸು, ಜಿ ಪರಮೇಶ್ವರ್ ಕಂಡಂಥ ಕನಸು, ನಂತರ ನಮ್ಮ ಜಿಲ್ಲೆಯ ದಲಿತರ ನಾಯಕ ಆದ ಆಲೂರು ನಿಂಗಣ್ಣ ಕಂಡಂಥ ಕನಸಿದು. ಅವ್ರ ಕನಸು ನನಸು ಮಾಡ್ಬೇಕಂದ್ರೆ ನಾವು ಮಾದಿಗಂತ ಬರ್ಸ್ಲೇಬೇಕಮ್ಮ. ಈಗ ಇಡೀ ರಾಜ್ಯದಾಗೆ ಒಳ ಮೀಸಲಾತಿಗೋಸ್ಕರ ಮೂವತ್ತು ವರ್ಷಗಳ ಹೋರಾಟ ನಡೆದಿದೆ. ಆ ಅದರಲ್ಲಿ ನಾವು ಭಾಗಿಯಾಗಿದ್ದೀವಿ, ನೀವು ಭಾಗಿಯಾಗಿದ್ದೀರಿ. ಹಾಗಾಗಿ ಈಗ ಒಳ ಮೀಸಲಾತಿಗೋಸ್ಕರನೇ ಈ ಜಾತಿ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಆ ಈಗ ಪ್ರತಿ ನಿಮ್ಮ ಮನೆಗೆಲ್ಲ ಬಂದಿದ್ರ ಸಮೀಕ್ಷೆ ಮಾಡಲಿಕ್ಕೆ?
ಹ್ಞೂ, ಇಲ್ಲ, ಬಂದಲ್ಲ ಬಂದಲ್ಲ.
ಬಂದಿಲ್ಲ. ಒಂದ್ ಕಡೆಯಿಂದ ಮಾಡ್ಕೊಂತ ಬರ್ತಿದ್ದಾರೆ. ಬಂದ ತಕ್ಷಣನೇ ಅವರೆಲ್ಲ ನೈಜವಾಗಿ ಸಮಸ್ಯೆ ಕೇಳ್ತಾರಮ್ಮ. ಆ ನೀವು ಯಾವ ಜನ?
ಅದು ಏಕೆ ಜನ ಮಾದಿರು ಅಂತ ಮಾದ್ರ ಅಂತ ಹಾಂ
ಏಕೆ ಬೇಡ? ಆಯ್ತಾಯ್ತು ಅಮ್ಮ, ಏಕೆ ಬೇಡ, ಏಡಿ ಬೇಡ, ಯಾವುದು ಬೇಡ ನಮಗೆ. ನಮಗೆ ನಾವು ಈಗ ಮಾದಿಗರು, ಮಾದಿಗರಂತಾನೆ ಮೆನ್ಷನ್ ಮಾಡ್ಬೇಕು.
ಮಾದ್ರ.
ಅರವತ್ತೊಂದನೇ ಕಾಲಮ್ ಅವರೆಲ್ಲ ಕೇಳ್ಕೊಂತ ಹೋಗ್ತಾರೆ. ನಲವತ್ತೆರಡು ಪ್ರಶ್ನೆ ಬರ್ತವೆ. ಅದರಲ್ಲಿ ಅರವತ್ತೊಂದನೇ ಕಾಲಮ್ನೊಳಗೆ ಮಾದಿಗ ಅಂತಂತಂದೇಳಿ ಮೆನ್ಷನ್ ಮಾಡ್ಬೇಕು. ಯಾಕಂದ್ರೆ ನೋಡಿ, ಇಷ್ಟೆಲ್ಲ ಮನಿಗಳಿಲ್ಲ. ಆ ಇದು ಹೋರಾಟದ ಫಲಮ ನಮಗೆ. ಹಾಗಾಗಿ ಇದು ಮೂವತ್ತು ವರ್ಷಗಳ ಕಾಲ ಎಷ್ಟು ಹೋರಾಟ ಆಗಿದಾವೆ, ಎಷ್ಟೋ ಜನ ಸತ್ತೋಗಿದ್ದಾರೆ. ಆ ಕಾಲು ಮುರ್ಕೊಂಡಾರೆ, ಬೂಟ್ ಬೂಟಿನ ಏಟ್ ತಿಂದಾರೆ, ಆ ಲಾಠಿ ಏಟ್ ತಿಂದಿದ್ದೀವಿ ನಾವೆಲ್ಲ ಹೋಗಿ. ಹಂಗಾಗಿ ತಾವುಗಳೆಲ್ಲ ಈಗ ಶಿಕ್ಷಕರಿಗೆ, ಎಲ್ಲ ಶಿಕ್ಷಕರಿಗೆ ಹಾಕಿದ್ದಾರೆ. ಅವರು ಮನೆ ಮನೆಗೆ ಬರ್ತಾರೆ. ನೀವು ಮಾದಿಗೆ ಅಂತ ಕಡ್ಡಾಯವಾಗಿ ಹೇಳಲೇಬೇಕು. ಇದು ನಮ್ಮ ಭವಿಷ್ಯ ಅಡಗಿದೆ. ಇದು ನಮ್ಮ ಎಚ್ ಆಂಜನೇಯವರು, ಆಂಜನೇಯ ಮತ್ತು ಎ ನಾರಾಯಣ ಸ್ವಾಮಿ ಅವರು, ಎಸ್ ಸಿ ಮಹಾದೇವಪ್ಪ, ಜಿ ಪರಮೇಶ್ವರರು ಹಾಗೂ ನಮ್ಮ ಜಿಲ್ಲೆಯ ನಾಯಕರಾದ ಆಲೂರು ನಿಂಗಣ್ಣ ಇವರ ಕಂಡ ಕನಸುಗಳು ಇದು ನನ್ಸಾಕಂದ್ರೆ ನಾವು ಮಾದಿಗೆ ಅಂತ ಬರ್ಸ್ಲೇಬೇಕಮ್ಮ. ತಾವು ದಯಮಾಡಿ ಮಾದಿಗೆ ಅಂತ ಬರ್ಸ್ಲೇಬೇಕಮ್ಮ. ಆಯ್ತು. ಜಗಳೂರು ತಾಲೂಕು ಭರಮಸಮುದ್ರ ಗ್ರಾಮ ಗ್ರಾಮದಲ್ಲಿ ಏನು ಸರ್ಕಾರದ ನಿರ್ದೇಶನದಂತೆ ಏನು ಜಾತಿ ಗಣತಿ ನಡೀತಿದೆಯೋ ಆ ಒಂದು ಸ್ಥಳಕ್ಕೆ ನಾವು ಆಗಮಿಸಿದ್ದೀವಿ. ಈ ದಿನ ಜಾತಿ ಗಣತಿ ಎಂಬ ವಿಚಾರ ಬಂದಾಗ ನಮ್ಮ ಶಾಲಾ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತರು ಸೇರಿ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಎಲ್ಲ ಜನ ಅಂದರೆ ಎಸ್ ಸಿ ಎಸ್ ಸಿ ಒಳಗೆ ನೈಜವಾಗಿ ಏನಿದೆಯೋ ಅದನ್ನು ಹೇಳಿ ಅಂತಂದೇಳಿ ನಾವು ಪ್ರಚಾರ ಮಾಡಲಿಕ್ಕೆ ನಾವು ಈ ಗ್ರಾಮಕ್ಕೆ ಬಂದಿದ್ವಿ. ಅಧಿಕಾರಿಗಳು ಕೂಡ ಇವರು ಹೇಳಿದ ಮಾಹಿತಿಯಂತೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳು ಕೂಡ ನಾವು ಹೇಳ್ತಾ, ನಮ್ಮ ಮಾದಿಗ ಜನಾಂಗದಲ್ಲಿ ನಾವು ಹೇಳೋದೇನೆಂದರೆ, ನೈಜವಾಗಿ ನಿಮ್ಮ ಮನೆಯಲ್ಲಿ ಸ್ಥಿತಿಗತಿ ಹೇಗಿದೆಯೋ ಅದೇ ರೀತಿ ಹೇಳಿ ಅಧಿಕಾರಿಗಳಿಗೆ ಮಾಹಿತಿ ಕೊಡಿ ಅಂತಕ್ಕಂಥ ಮಾತು ಕೂಡ ನಾವು ಹೇಳಿದ್ದೀವಿ. ನಾವು ಮತ್ತೊಮ್ಮೆ ನಮ್ಮ ಜನಗಳಿಗೆ ಹೇಳೋದಿಷ್ಟೇ, ಮಾದಿಗ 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 ಎಂಬ ಏನು ಅರವತ್ತೊಂದನೇ ಕಾಲಂನಲ್ಲಿ ಬರುತ್ತೋ ಅದನ್ನು ಕಡ್ಡಾಯವಾಗಿ ನೀವು ಮೆನ್ಷನ್ ಮಾಡಿಸಲೇಬೇಕಂತ ನಮ್ಮ ಜನಗಳಿಗೆ ಒತ್ತಾಯ ಮಾಡ್ತಾ, ಬೇಡ ಜಂಗಮ ಎಂಬತಕ್ಕಂಥ ವ್ಯಕ್ತಿಗಳು ನಮಗೆ ಎಸ್ ಸಿ ಅಂತ ಮೆನ್ಷನ್ ಮಾಡಿ ಅಂತಂದೇಳಿ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಿದ್ದಾರೆ. ನಾವು ಯಾವ ಕಾರಣಕ್ಕೂ ಕೂಡ ಅದನ್ನು ಪರಿಗಣನೆ ತಗೋಬಾರ್ದು. ಸರ್ಕಾರದ ನಿರ್ದೇಶನದಂತೆ ಇವತ್ತೇನೋ ಅವರ ಕ್ಯಾಸ್ಟು ಇದ್ದರೆ ಮಾಡಿ ಅಂತಂದೇಳಿ ನಿರ್ದೇಶನ ಬಂದಿದೆ, ಇದ್ದರೂ ಕೂಡ ಅದು ಕಳಪೆ ಆಗಿರುತ್ತೆ. ತಾವುಗಳು ಅದನ್ನು ಮೆನ್ಷನ್ ಮಾಡುವ ಅದನ್ನ ಗಮನ ಹರಿಸ್ಬಾರ್ದು. ಅದನ್ನು ನೀವು ರಿಜೆಕ್ಟು, ಅದು ನಾಟ್ ನಾನು ಎಸ್ ಸಿ ಎಸ್ ಸಿ ಅಂತಲೇ ನೀವು ಪರಿಗಣನೆ ಮಾಡಬೇಕಂತ ಮನವಿ ಮಾಡ್ಕೊಳ್ತಾ, ಮತ್ತೊಮ್ಮೆ ನಮ್ಮ ಮಾದಿಗ ಜನಕ್ಕೆ.